ಜೈ ಓಶೋ. ಜಗತ್ತಿನ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿರುವ ಆತಂಕಕಾರಿಯಾದ ಯುದ್ಧಗಳು, ಪ್ರತಿ ದೇಶವೂ ಸಂಗ್ರಹಿಸುತ್ತಿರುವ ವಿನಾಶಕಾರಿ ಶಸ್ತ್ರಗಳು, ಮನುಕುಲಕ್ಕೆ ಭೀತಿ ಹುಟ್ಟಿಸುತ್ತಿರುವ ಮಹಾಮಾರಿಗಳು, ಇವುಗಳ ನಡುವೆ ಭವಿಷ್ಯ ಆತಂಕಕಾರಿಯಾದಾಗ ಬದುಕುವುದು ಹೇಗೆ? ಶ್ರೋತೃಗಳಲ್ಲಿರುವ ಈ ಪ್ರಶ್ನೆಗೆ ಓಶೋರವರ ಉತ್ತರಗಳನ್ನು ಕನ್ನಡಕ್ಕೆ ರೂಪಾಂತರಿಸಿದ ಮನುಕುಲದ ವಿನಾಶದ ಭೀತಿ ಎಂಬ ಸರಣಿಯಲ್ಲಿ ಅಂತರ್ಕ್ರಾಂತಿ ಮಾತ್ರವೇ ಭೂಮಿಯನ್ನು ಉಳಿಸಬಲ್ಲದು ಎಂಬ 18ನೆಯ ಹಾಗೂ ಕೊನೆಯ ಉಪನ್ಯಾಸಕ್ಕೆ ಸ್ವಾಗತ. ಈ ಉಪನ್ಯಾಸವು ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ಕ್ರಾಂತಿಕಾರಿ ಅಥವಾ ಹೊಸ ಮಾನವನು ಯಾವ ಪಂಗಡಕ್ಕೆ ಸೇರುತ್ತಾನೆ? ಕ್ರಾಂತಿಕಾರಿಯ ಸ್ವಭಾವವೇ ಆತ ಯಾವುದೇ ಬಣ ಅಥವಾ ಪಂಗಡಕ್ಕೆ ಸೇರದಿರಲು ಕಾರಣವಾಗಿರುತ್ತದೆ. ಆತ ಈ ಜಗತ್ತಿನ ಹೊಸ ಮಾನವನನ್ನು ಪರಿಚಯಿಸುತ್ತಾನೆ, ಹೊಸ ಬೆಳಕಿಗೆ, ಹೊಸ ಆರಂಭಕ್ಕೆ ನಾಂದಿ ಹಾಡುತ್ತಾನೆ. ಹಿಂದಿನ ಯಾವ ಪಂಗಡಗಳು ಆತನನ್ನು ತಮ್ಮವನೆಂದು ಹೇಳಿಕೊಳ್ಳುವುದು ಸಾಧ್ಯವಿಲ್ಲ. ಈವರೆಗೆ ಅಸ್ತಿತ್ವದಲ್ಲಿರುವ ಎಲ್ಲ ಬಣ ಪಂಗಡಗಳು ಒಂದು ಸೋತು ಮರೆಯಾಗಿವೆ, ಇಲ್ಲವೇ ಈ ಮನುಕುಲವನ್ನು ಬದಲಿಸಲು ಅಸಮರ್ಥವಾಗಿವೆ. ಕ್ರಾಂತಿಕಾರಿ ಎಲ್ಲ ರೀತಿಯ ಬದಲಾವಣೆಗಳ ಬೀಜರೂಪ. ಈ ಜಗತ್ತು ಹಲವು ಶ್ರೇಷ್ಠ ವ್ಯಕ್ತಿಗಳನ್ನು ಕಂಡಿವೆ. ಆದರೆ ಆ ಶ್ರೇಷ್ಠರಲ್ಲಿ ಶ್ರೇಷ್ಠರನ್ನು ಕೂಡ ನಾನು ಹೇಳುತ್ತಿರುವ ಆದರ್ಶ ಕ್ರಾಂತಿಕಾರಿಗೆ ಹೋಲಿಸಲು ಸಾಧ್ಯವಿಲ್ಲ. ಏಕೆಂದರೆ ಅವರೆಲ್ಲರೂ ಒಂದಲ್ಲ ಒಂದು ಸಮಯದಲ್ಲಿ ಯಾವುದೋ ರೂಪದಲ್ಲಿ ವ್ಯವಸ್ಥೆಯೊಂದಿಗೆ ರಾಜಿ ಮಾಡಿಕೊಂಡವರೇ. ಈ ವಿಚಾರದಲ್ಲಿಯೇ ಕ್ರಾಂತಿಕಾರಿಯು ಉಳಿದವರಿಗಿಂತಲೂ ಭಿನ್ನವಾಗಿ ನಿಲ್ಲುತ್ತಾನೆ. ಅವರು ಬುದ್ಧಿವಂತರಾಗಿದ್ದರು, ಅವರಲ್ಲಿ ಸೃಜನಶೀಲ ಕಲಾವಿದರಿದ್ದರು, ಅವರಲ್ಲಿ ಸಂಗೀತಗಾರರಿದ್ದರು, ನರ್ತಕರಿದ್ದರು, ಹೀಗೆ ಎಲ್ಲ ವಿಧದ ಜನರು ಇದ್ದರು. ಗತಕಾಲವು ಹಲವು ಬಗೆಯ ಅದ್ಭುತ ವ್ಯಕ್ತಿಗಳನ್ನು ಸೃಷ್ಟಿಸಿತ್ತು. ಆದರೂ ಅವರೆಲ್ಲರಲ್ಲೂ ಮೂಲಭೂತವಾದ ಒಂದು ಸಂಗತಿ ಇರಲಿಲ್ಲ. ಅವರೆಲ್ಲರೂ ತಮ್ಮ ವೈಯಕ್ತಿಕ ಹಿತಾಸಕ್ತಿಗಳೊಂದಿಗೆ ರಾಜಿ ಮಾಡಿಕೊಂಡಿದ್ದರು. ಯಾರೂ ಸಹ ತಮ್ಮ ಕ್ರಾಂತಿಕಾರಕ ಭಾವದಲ್ಲಿ ಪೂರ್ಣತೆಯಿಂದ ಇರಲಿಲ್ಲ. ಕೆಲವೊಮ್ಮೆ ಭಾಗಶಃ ಕ್ರಾಂತಿಕಾರಿಗಳು ಇದ್ದುದು ನಿಜ. ಆದರೆ ಹಾಗೆ ಭಾಗಶಃ ಕ್ರಾಂತಿಕಾರಿಯಾಗಿರುವುದು ಸಾಲದು. ಮನುಕುಲದ ಇತಿಹಾಸವನ್ನು ಪೂರ್ತಿಯಾಗಿ ಬದಲಿಸಿ ಅದು ಗೋರಿಯಲ್ಲಿ ಪರ್ಯವಸಾನವಾಗುವುದನ್ನು ತಡೆಯಲು ಪೂರ್ಣ ಪ್ರಮಾಣದ ಕ್ರಾಂತಿಕಾರಿಗಳು ಬೇಕು. ಅವರು ಮಾತ್ರ ಮಸಣದತ್ತ ಮುಖ ಮಾಡಿರುವ ಮನುಕುಲವನ್ನು ಪುನಃ ಈಡನ್ ತೋಟದ ಕಡೆಗೆ ತಿರುಗಿಸಬಲ್ಲರು.
ಕ್ರಾಂತಿಕಾರಿಯು ತನ್ನದೇ ಆದ ರೀತಿಯಲ್ಲಿ ಬದುಕುವ ಮೂಲಕ ತನ್ನದೇ ಆದ ವಿಶಿಷ್ಟವಾದ ಬಣವನ್ನು ರಚಿಸಬೇಕು. ಆತ ಗತಕಾಲದೊಂದಿಗೆ ತನ್ನ ಸಂಬಂಧವನ್ನು ತನ್ನ ಸೃಜನಶೀಲತೆ, ಪ್ರೇಮ, ರಾಜಿಯಾಗದಂತಹ ಮನೋಭಾವದ ಮೂಲಕ ಪೂರ್ತಿಯಾಗಿ ಕಡಿದುಕೊಳ್ಳುತ್ತಾನೆ. ಕ್ರಾಂತಿಕಾರಿಗೆ ಆತನದೇ ಆದ ಭೂತಕಾಲವೂ ಇರುವುದಿಲ್ಲ, ಇತಿಹಾಸವೂ ಇರುವುದಿಲ್ಲ. ಆತನಿಗೆ ಇರುವುದು ವರ್ತಮಾನ ಕಾಲ ಮತ್ತು ತೆರೆದಿಟ್ಟ ವಿಶಾಲವಾದ ಭವಿಷ್ಯತ್ ಕಾಲ ಮಾತ್ರ. ಆತನ ಮೇಲೆ ಭೂತಕಾಲ ಯಾವ ಪರಿಣಾಮವನ್ನು ಬೀರುವುದು ಸಾಧ್ಯವಿಲ್ಲ, ಏಕೆಂದರೆ ಆತನಿಗೆ ಭೂತಕಾಲ ಎಂಬುದೇ ಇರುವುದಿಲ್ಲ. ಕ್ರಾಂತಿಕಾರಿ ಎಂದರೆ ನಿಸ್ಸಂದಿಗ್ಧ ಸ್ವಾತಂತ್ರ್ಯ, ನಿಸ್ಸಂದಿಗ್ಧ ಪ್ರೇಮ, ನಿಸ್ಸಂದಿಗ್ಧ ಸೃಜನಶೀಲತೆ. ಹಿಂದಿನ ಕಾಲದ ಕವಿಗಳು, ತತ್ವಜ್ಞಾನಿಗಳು, ರಹಸ್ಯವಾದಿಗಳು ಮುಂತಾದ ಕೆಲವೇ ಗತಕಾಲದ ವ್ಯಕ್ತಿಗಳು ಕನಸು ಕಂಡಿದ್ದ ಸಂಪೂರ್ಣ ವಿಭಿನ್ನ ರೀತಿಯ ಹೊಸ ಮಾನವ ಈ ಕ್ರಾಂತಿಕಾರಿ. ಅದು ಎಷ್ಟರ ಮಟ್ಟಿಗೆ ಕನಸಾಗಿ ಉಳಿಯಿತೆಂದರೆ ಸಾಮಾನ್ಯ ಜನರೂ ಸಹ ಈ ಕವಿಗಳು ಮತ್ತು ರಹಸ್ಯವಾದಿಗಳನ್ನು ಯುಟೋಪಿಯನ್ ಎಂದು ಕರೆದರು. ಈ ಪದ ಯುಟೋಪಿಯನ್ ಎಂದರೆ ಅದರ ಮೂಲದಲ್ಲಿ ಯಾವುದು ಯಾವಾಗಲೂ ಬರುವುದಿಲ್ಲವೋ ಎಂದು. ನೀವು ಅದರ ಬಗ್ಗೆ ಕನಸು ಕಾಣಬಹುದು, ಆದರೆ ಅಂತಹ ಕನಸಿನಿಂದ ಯಾವ ಪ್ರಯೋಜನವೂ ಇರುವುದಿಲ್ಲ. ಅದು ಯುಟೋಪಿಯನ್, ಎಂದಿಗೂ ಬರುವಂತಹುದಲ್ಲ. ಅದೊಂದು ಎಂದಿಗೂ ಆಶಿಸಲಾಗದ ಬಯಕೆ. ಅದೊಂದು ರೀತಿಯಲ್ಲಿ ಜನರನ್ನು ಕನಸು ಕಾಣುತ್ತಾ ಭ್ರಮಾಲೋಕದಲ್ಲಿ ತೇಲುವಂತೆ ಮಾಡುವ ಅಫೀಮು. ಆ ಮೂಲಕವಾದರೂ ಅವರು ಪ್ರಸ್ತುತ ಜಗತ್ತಿನ ಎಲ್ಲ ಯಾತನೆ ನೋವುಗಳನ್ನು ಸಹಿಸಿಕೊಳ್ಳಲಿ ಎಂಬುದು ಉದ್ದೇಶ. ಆಲ್ಬರ್ಟ್ ಐನ್ಸ್ಟೈನ್ನನ್ನು ನೀವು ಮೂರನೇ ಮಹಾಯುದ್ಧದ ಬಗ್ಗೆ ಏನಾದರೂ ಹೇಳುವಿರಾ ಎಂದು ಕೇಳಿದರಂತೆ. ಆಗ ಆತ, ಕ್ಷಮಿಸಿ, ನಾನು ಮೂರನೇ ಮಹಾಯುದ್ಧದ ಬಗ್ಗೆ ಏನೂ ಹೇಳಲಾರೆ, ಆದರೆ ನಿಮಗೆ ತಿಳಿಯುವ ಆಸಕ್ತಿ ಇದ್ದಲ್ಲಿ ನಾಲ್ಕನೇ ಮಹಾಯುದ್ಧದ ಬಗ್ಗೆ ನಾನು ಸ್ವಲ್ಪ ಹೇಳಬಲ್ಲೆ ಎಂದನಂತೆ. ಪ್ರಶ್ನೆ ಕೇಳಿದ ವ್ಯಕ್ತಿಗೂ ಅದನ್ನು ನಂಬಲಾಗಲಿಲ್ಲ. ಮೂರನೇ ಮಹಾಯುದ್ಧದ ಬಗೆಗೆ ಏನೂ ಹೇಳಲಾಗದಿದ್ದರೆ ನಾಲ್ಕನೇ ಮಹಾಯುದ್ಧದ ಬಗ್ಗೆ ಏನು ಹೇಳಲು ಸಾಧ್ಯ? ಆತ ನಂಬಲಾಗದೆ, ಆಯಿತು, ನೀವು ನಾಲ್ಕನೇ ಮಹಾಯುದ್ಧದ ಬಗ್ಗೆ ಏನು ಹೇಳುವಿರಿ ಎಂದು ಕೇಳಿದನಂತೆ. ಆಗ ಆಲ್ಬರ್ಟ್ ಐನ್ಸ್ಟೈನ್, ನಾಲ್ಕನೇ ಮಹಾಯುದ್ಧ ಖಂಡಿತವಾಗಿಯೂ ಆಗುವುದಿಲ್ಲ. ನಾಲ್ಕನೇ ಮಹಾಯುದ್ಧದ ಬಗ್ಗೆ ಅಷ್ಟನ್ನು ಖಚಿತವಾಗಿ ಹೇಳಬಹುದು, ಆದರೆ ಮೂರನೇ ಮಹಾಯುದ್ಧದ ಬಗ್ಗೆ ಏನನ್ನು ಹೇಳುವುದು ಸಾಧ್ಯವಿಲ್ಲ ಎಂದನಂತೆ.
ನಿಮ್ಮ ಎಲ್ಲ ಮಹಾಸೇನಾನಿಗಳು, ಹೆಸರಾಂತ ಐತಿಹಾಸಿಕ ವ್ಯಕ್ತಿಗಳು ಹಾಗೂ ವಿಖ್ಯಾತರೆಂದು ಮೆರೆಯುತ್ತಿರುವವರು ಪರಿಸ್ಥಿತಿಯನ್ನು ಯಾವ ಹಂತಕ್ಕೆ ತಂದಿರುವರೆಂದರೆ ಈಗ ಮಾನವನಿಗೆ ಆರಿಸಿಕೊಳ್ಳುವುದರ ವಿನಃ ಅನ್ಯ ಮಾರ್ಗವಿಲ್ಲ. ಹೊಸ ಮಾನವನ ಹೊರತು ಅನ್ಯ ಮಾರ್ಗವಿಲ್ಲ. ಹಳೆಯ ಮನುಷ್ಯ ತನ್ನನ್ನು ತಾನೇ ಅಸ್ತಿತ್ವದಿಂದ ಅಳಿಸಿಕೊಂಡು ಬಿಟ್ಟಿದ್ದಾನೆ. ಈ ಕ್ರಾಂತಿಕಾರಿಗೆ ಯಾವುದೇ ಸನ್ಮಾರ್ಗವೆಂಬುದು ಇರುವುದಿಲ್ಲ. ಆತ ಯಾವ ಧಾರ್ಮಿಕ ಕಟ್ಟುಪಾಡುಗಳಿಂದ ಬಂಧಿಸಲ್ಪಟ್ಟಿರುವುದಿಲ್ಲ. ಆತ ತನ್ನ ಪ್ರಜ್ಞೆಗೆ ಅನುಸಾರವಾಗಿ ನಡೆಯುತ್ತಾನೆ. ಆತನಿಗೆ ತನ್ನದೇ ಆದ ಧಾರ್ಮಿಕತೆ ಇರುತ್ತದೆ. ಆತ ಯಾವ ಧರ್ಮಕ್ಕೂ ಸೇರಿರುವುದಿಲ್ಲ. ಅದೊಂದು ಶುದ್ಧ ಮೂರ್ಖತನ. ಧಾರ್ಮಿಕತೆ ಎಂಬುದು ವೈಯಕ್ತಿಕ ಸಂಭವನೀಯತೆ. ಅದು ಪ್ರೇಮವಿದ್ದಂತೆ. ಅದನ್ನು ಹೀಗೆ ಎಂದು ವ್ಯವಸ್ಥೆಗೆ ಒಳಪಡಿಸಲಾಗದು. ಯಾವಾಗ ನೀವು ಸತ್ಯ ಮತ್ತು ಪ್ರೇಮವನ್ನು ಒಂದು ವ್ಯವಸ್ಥೆಗೆ ಒಳಪಡಿಸುವಿರೋ ಆಗ ನೀವು ಎರಡನ್ನು ಕೊಲೆ ಮಾಡಿರುವಿರಿ. ಸಾಂಸ್ಥಿಕವಾದ, ವ್ಯವಸ್ಥಿಕವಾದ ಯಾವುದೇ ಕೆಲಸವಾದರೂ ಸೆರೆಮನೆಯಲ್ಲಿ ಬಂದಿಯಾದಂತೆ. ಈ ಹೊಸ ಮಾನವ ಕ್ರೈಸ್ತನೂ ಅಲ್ಲ, ಹಿಂದುವೂ ಅಲ್ಲ, ಮೊಹಮ್ಮದೀಯನಾಗಲಿ ಬೌದ್ಧನಾಗಲಿ ಅಲ್ಲ. ಆತ ಕೇವಲ ಧಾರ್ಮಿಕ ವ್ಯಕ್ತಿಯಾಗಿರುತ್ತಾನೆ. ಧಾರ್ಮಿಕತೆ ಆತನ ನಂಬಿಕೆ ಆಗಿರುವುದಿಲ್ಲ, ಬದಲಿಗೆ ಆತನ ಬದುಕೇ ಧಾರ್ಮಿಕತೆಯಾಗಿರುತ್ತದೆ. ಅದೊಂದು ಘನತೆವೆತ್ತ, ಸುಂದರವಾದ, ಜವಾಬ್ದಾರಿಯುತವಾದ, ಪ್ರಜ್ಞಾವಂತವಾದ, ಪ್ರೇಮಪೂರ್ಣವಾದ, ಸ್ನೇಹಮಯವಾದ, ಹಂಚಿಕೊಂಡು ಸಹಬಾಳ್ವೆ ನಡೆಸುವ ಬದುಕಾಗಿರುತ್ತದೆ. ಅದು ಇಡೀ ಜಗತ್ತನ್ನು ಯಾವುದೇ ಗಡಿ ಪ್ರಾಂತ್ಯಗಳ ಹಂಗಿಲ್ಲದೆ ಒಂದಾಗಿಸುವ ಮಾರ್ಗವಾಗಿರುತ್ತದೆ. ಅಲ್ಲಿ ಯಾವುದೇ ಸೇನೆಯ ಅವಶ್ಯಕತೆ ಇರುವುದಿಲ್ಲ, ಯಾವ ಶಸ್ತ್ರಾಸ್ತ್ರಗಳ ಅವಶ್ಯಕತೆ ಇರುವುದಿಲ್ಲ, ರಾಷ್ಟ್ರಗಳು ಅಸ್ತಿತ್ವದಲ್ಲಿ ಇರುವುದಿಲ್ಲ, ಯಾವ ಧರ್ಮಗಳು ಅಸ್ತಿತ್ವದಲ್ಲಿ ಇರುವುದಿಲ್ಲ. ಬೇಕಾಗಿರುವುದೆಲ್ಲ ಒಂದು ಸ್ವಲ್ಪ ಧ್ಯಾನ ಪೂರ್ಣತೆ, ಸ್ವಲ್ಪ ಮೌನ, ಸ್ವಲ್ಪ ಪ್ರೇಮ, ಸ್ವಲ್ಪ ಮಾನವೀಯತೆ. ಹೀಗೆ ಸ್ವಲ್ಪ ಸ್ವಲ್ಪ ಸಿಕ್ಕರೆ ಸಾಕು, ಈ ಭೂಮಿಯು ಹೂದೋಟವಾಗಿ ತನ್ನ ಅದ್ಭುತ ಸುಗಂಧವನ್ನು ಎಲ್ಲೆಡೆ ಪಸರಿಸುವುದಲ್ಲದೆ ನೀವು ಅಂತಹ ಜೀವನ ವಿಧಾನಕ್ಕೆ ಹೊಸತೊಂದು ಹೆಸರನ್ನೇ ಕಂಡುಹಿಡಿಯಬೇಕಾಗುತ್ತದೆ. ಈ ಶತಮಾನ ಕೇವಲ ಒಂದು ತತ್ವಶಾಸ್ತ್ರದ ಶಾಲೆಗೆ ಜನ್ಮ ಕೊಟ್ಟಿದೆ. ಅದರ ಹೆಸರು ಅಸ್ತಿತ್ವವಾದ ಅಥವಾ ಎಕ್ಸಿಸ್ಟೆನ್ಷಿಯಲಿಸಂ. ಈ ಎಕ್ಸಿಸ್ಟೆನ್ಷಿಯಲಿಸಂನಲ್ಲಿ, ಅಸ್ತಿತ್ವವಾದದಲ್ಲಿ ಬೇಸರ ಹುಟ್ಟುವಿಕೆಯೇ ಕೇಂದ್ರ ವಸ್ತು ಹೊರತು ದೇವರಲ್ಲ. ಅದರಲ್ಲಿ ಈ ಅಸ್ತಿತ್ವದಲ್ಲಿರುವ ವಸ್ತು ಅಥವಾ ಪ್ರಜ್ಞೆ, ಸ್ವರ್ಗ ಅಥವಾ ನರಕ, ಪುನರ್ಜನ್ಮ ಅಥವಾ ಪುನರುತ್ಥಾನ ಇವು ಮುಖ್ಯವಲ್ಲ. ಬದಲಿಗೆ ಕೇಂದ್ರ ತತ್ವ ಈ ಬೇಸರ ಎಂಬುದು.
ಇದೇನು ಸಣ್ಣ ವಿಚಾರವಲ್ಲ. ಜಗತ್ತಿನ ಅತಿ ಶ್ರೇಷ್ಠ ಚಿಂತಕರು ಕಂಡುಕೊಂಡಿರುವ ಪ್ರಕಾರ ಮಾನವನ ಈಗಿನ ಅತ್ಯಂತ ಜರೂರು ಅವಶ್ಯಕತೆ ಈ ಬೇಸರದಿಂದ ಹೊರಗೆ ಬರುವುದು ಹೇಗೆ ಎಂಬುದು. ಅದು ದಿನದಿಂದ ದಿನಕ್ಕೆ ಕಪ್ಪು ಮೋಡದಂತೆ ದಟ್ಟವಾಗುತ್ತಾ ಭಾರವಾಗುತ್ತಾ ಬದುಕಿನ ಎಲ್ಲ ಆನಂದಗಳನ್ನು ನುಂಗುತ್ತಾ ಈ ಬದುಕೆ ಅರ್ಥಹೀನ ಎಂಬ ಸ್ಥಿತಿಯನ್ನು ಸೃಷ್ಟಿಸಿ ನಾನು ಹುಟ್ಟಿರುವುದು ಶಾಪವೇ ಹೊರತು ಆಶೀರ್ವಾದವಲ್ಲ ಎಂಬ ಸ್ಥಿತಿಗೆ ತಂದು ನಿಲ್ಲಿಸಿದೆ. ತತ್ವಜ್ಞಾನಿಗಳು ಸಹ ಬದುಕು ಒಂದು ಶಾಪ, ಅರ್ಥಹೀನ ಬೇಸರಿಕೆ, ಅಂತ್ಯವಿಲ್ಲದ ನರಕ ಯಾತನೆ, ಉದ್ದೇಶವಿಲ್ಲದ ಯಾತ್ರೆ ಎನ್ನಲು ಆರಂಭಿಸಿದ್ದಾರೆ. ನೀವು ಎಷ್ಟೊಂದು ನೋವಿನಿಂದ ಎಲ್ಲವನ್ನೂ ತ್ಯಾಗ ಮಾಡುತ್ತಾ ಸಾಗುವ ಯಾತ್ರೆಯ ಅಂತ್ಯ ಶೂನ್ಯ ಎಂಬುದು ಅರಿವಾಗುತ್ತಿದೆ. ಎಲ್ಲ ರಾಷ್ಟ್ರಗಳಲ್ಲೂ ರಾಜಕಾರಣಿಗಳು ತಮ್ಮ ದೇಶವನ್ನು ಯುದ್ಧ ಭೂಮಿಗೆ ತಂದು ನಿಲ್ಲಿಸಿದ್ದಾರೆ. ಕೆಲವೊಮ್ಮೆ ಅದು ಶೀತಲ ಯುದ್ಧ, ಕೆಲವೊಮ್ಮೆ ರಕ್ತಪಾತ, ಒಟ್ಟಿನಲ್ಲಿ ಯುದ್ಧವಂತೂ ನಡೆಯುತ್ತಿರಬೇಕು. ವಿಜ್ಞಾನಿಗಳು ಈ ಪ್ರಪಂಚವನ್ನು 700 ಬಾರಿ ನಾಶ ಮಾಡುವಷ್ಟು ಸಾಮರ್ಥ್ಯ ಒದಗಿಸಿದ್ದಾರೆ. ಈ ಲೆಕ್ಕಾಚಾರವು ಸುಮಾರು 10 ವರ್ಷ ಹಳೆಯದು. ಈ 10 ವರ್ಷಗಳಲ್ಲಿನ ಬೆಳವಣಿಗೆಯಲ್ಲಿ ಈಗ 7,000 ಬಾರಿ ಜಗತ್ತನ್ನು ನಾಶ ಮಾಡುವ ಸಾಮರ್ಥ್ಯ ಬೆಳೆದಿರಬಹುದು. ಅಷ್ಟೊಂದು ಅಣ್ವಸ್ತ್ರಗಳಿವೆ. ಇದೊಂದು ವಿಲಕ್ಷಣವಾದ ಸಂಬಂಧ. ಒಂದೆಡೆ ತತ್ವಜ್ಞಾನಿಗಳು ಈ ಎಲ್ಲ ಗೊಂದಲದಿಂದ ಹೊರಬರಲು ಆತ್ಮಹತ್ಯೆಯೊಂದೇ ಪರಿಹಾರ ಎನ್ನುತ್ತಿದ್ದರೆ, ಇನ್ನೊಂದೆಡೆ ರಾಜಕಾರಣಿಗಳು ಕಮ್ಯುನಿಸಂ, ಡೆಮಾಕ್ರಸಿ, ಸೋಷಿಯಲಿಸಂ, ಫ್ಯಾಸಿಸಂ ಮುಂತಾದ ಹಲವು ಸಿದ್ಧಾಂತಗಳಡಿಯಲ್ಲಿ ಮಾನವನ ಉನ್ನತಿಯ ಬಗ್ಗೆ ಚಿಂತಿಸದೆ ಈ ಸಿದ್ಧಾಂತಗಳ ಬಲಿಪೀಠದ ಮೇಲೆ ಮಾನವನನ್ನು ಬಲಿಕೊಡಲು ಎಲ್ಲ ಸಿದ್ಧತೆಗಳನ್ನು ನಡೆಸಿದ್ದಾರೆ. ಇದೆಲ್ಲಕ್ಕೂ ಸೂಕ್ತವಾದ ಅಸ್ತ್ರ ಶಸ್ತ್ರ ಸಾಮರ್ಥ್ಯವನ್ನು ಸೂಕ್ತ ಸಮಯದಲ್ಲಿ ಇದೆಲ್ಲಕ್ಕೂ ಸೂಕ್ತವಾದ ಅಸ್ತ್ರ ಶಸ್ತ್ರ ಸಾಮರ್ಥ್ಯವನ್ನು ಸೂಕ್ತ ಸಮಯದಲ್ಲಿ ಸೃಷ್ಟಿ ಮಾಡಿದ್ದಾರೆ. ಅದರ ಸಾಮರ್ಥ್ಯದಿಂದ ಯಾವ ಕ್ಷಣದಲ್ಲಾದರೂ ಇಡೀ ಭೂಮಿಯನ್ನು ಜೀವರಹಿತವನ್ನಾಗಿ ಮಾಡಿಬಿಡಬಹುದು. ಇಂತಹ ಸರ್ವನಾಶ ಖಂಡಿತ ಆಗುವುದಿಲ್ಲ. ಅದಕ್ಕಾಗಿ ಎಲ್ಲ ತಯಾರಿಗಳು ಅಗತ್ಯಕ್ಕಿಂತಲೂ ಹೆಚ್ಚೇ ಆಗಿದ್ದರೂ ಏನೂ ಆಗುವುದಿಲ್ಲ. ಜೀವಕ್ಕೆ ಇನ್ನೂ ಹೆಚ್ಚು ಮತ್ತಷ್ಟು ದೀರ್ಘಕಾಲ ಬದುಕಿರಬೇಕೆಂಬ ಹಂಬಲ ತೀವ್ರವಾಗಿದೆ. ಅದು ಈಗಲೇ ಸಾಯಲು ಸಿದ್ಧವಾಗಿಲ್ಲ. ಆದ್ದರಿಂದಲೇ ಹೊಸ ಮಾನವ ಅವತರಿಸುವನೆಂಬ ವಿಶ್ವಾಸ ಹೊಂದಬಹುದು. ಈ ಕ್ರಾಂತಿಕಾರಿ ಈವರೆಗೆ ಮನುಷ್ಯನನ್ನು ಸಾವಿನ ದವಡೆಗೆ ತಂದು ನಿಲ್ಲಿಸಿರುವ ಎಲ್ಲವನ್ನು ನಾಶ ಮಾಡುವನೆಂದು ಆಶಾಭಾವವನ್ನು ಹೊಂದಬಹುದು. ವಿಘ್ನಗಳು ನೂರಾರು, ಬಲು ದೊಡ್ಡವು ಕೂಡ. ಆದರೆ ಈ ವಿಘ್ನಗಳಲ್ಲೂ ಒಂದು ಧನಾತ್ಮಕ ಅಂಶವಿದೆ. ಅವು ನೇರವಾಗಿ ಮನುಕುಲಕ್ಕೆ ಸಾವನ್ನು ತರುವಂತಹುದಾಗಿದೆ.
ಈಗ ಮನುಕುಲ ತನ್ನ ಉಳಿವಿಗಾಗಿ ಮಾರ್ಗ ಹುಡುಕಲೇಬೇಕಾಗಿದೆ. ರಾಷ್ಟ್ರಗಳ ವಿರುದ್ಧ, ಧರ್ಮ ಮತ್ತು ಅಸ್ತಿತ್ವವಾದದಂತಹ ಅರ್ಥಹೀನ ತತ್ವಗಳ ವಿರುದ್ಧ, ವಿನಾಶಕಾರಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ವಿರುದ್ಧ, ರಾಜಕಾರಣಿಗಳು ಮತ್ತು ಧಾರ್ಮಿಕ ನಾಯಕರ ವಿರುದ್ಧ, ಮನುಕುಲದಲ್ಲೇ ಭೇದ ಭಾವ ಹುಟ್ಟಿಸಿ ಒಬ್ಬರ ಮೇಲೊಬ್ಬರನ್ನು ಎತ್ತಿ ಕಟ್ಟಿ ವಿನಾಕಾರಣ ದ್ವೇಷ ಭಾವ ಹುಟ್ಟಿಸುತ್ತಿರುವ ಎಲ್ಲ ಶಕ್ತಿಗಳ ವಿರುದ್ಧವಾಗಿ ದೊಡ್ಡ ಕ್ರಾಂತಿಯೊಂದು ತಲೆ ಎತ್ತಲಿದೆ. ಈ ಹೊಸ ಮಾನವ ಮನುಕುಲದ ರಕ್ಷಕನಾಗಿ ಹೊರಹೊಮ್ಮಲು ಎಲ್ಲ ಅವಕಾಶಗಳೂ ಇವೆ. ಈ ಮನುಕುಲವನ್ನು ರಕ್ಷಿಸಲು ಜೀಸಸ್, ಗೌತಮ ಬುದ್ಧ, ಕೃಷ್ಣ ಮತ್ತೆ ಹುಟ್ಟಿ ಬರುವುದಿಲ್ಲ. ಆದರೆ ಜಗತ್ತಿನಾದ್ಯಂತ ಕ್ರಾಂತಿಕಾರಿ ಯುವಕರು ಜಗತ್ತಿನ ರಕ್ಷಣೆಗಾಗಿ ಮುಂದಾಗುತ್ತಾರೆ. ನಾನು ಯುವಕರಲ್ಲಿ ನಂಬಿಕೆ ಇಡುತ್ತೇನೆ. ಅವರಿಗಿರುವ ಪ್ರೀತಿಯ ಹಂಬಲಿಕೆಯಲ್ಲಿ ನಂಬಿಕೆ ಇಡುತ್ತೇನೆ. ಅವರಿಗಿರುವ ಹಾಡುವ, ಸಂಗೀತದ, ನರ್ತನದ ಹೆಬ್ಬಯಕೆಯಲ್ಲಿ ನಂಬಿಕೆ ಇಡುತ್ತೇನೆ. ಅವರು ಖಂಡಿತವಾಗಿಯೂ ಸಾಯಲು ಸಿದ್ಧವಾಗಿಲ್ಲದಿರುವುದನ್ನು ನಾನು ನೋಡುತ್ತಿದ್ದೇನೆ. ಹಳಬರು ಮತ್ತು ವಯಸ್ಸಾದವರು ಸಾಯಲು ಬಯಸುವುದಾದರೆ ಸಾಯಲಿ. ಅವರು ಬೇಕಾದರೆ ಆತ್ಮಹತ್ಯೆ ಮಾಡಿಕೊಳ್ಳಲಿ, ಯಾರೂ ಅವರನ್ನು ತಡೆಯುವುದಿಲ್ಲ. ಬೇಕಾದರೆ ಎಲ್ಲರೂ ಸಮುದ್ರದಲ್ಲಿ ಹಾರಿಕೊಳ್ಳಲಿ. ಆದರೆ ಅವರಿಗೆ ಇನ್ನೂ ಬದುಕಿನ ರುಚಿಯನ್ನೇ ಸವಿಯದ, ಅಸ್ತಿತ್ವದ ಸುಗಂಧವನ್ನೇ ಇನ್ನೂ ಆಘ್ರಾಣಿಸದ, ಹೂವು ಮತ್ತು ನಕ್ಷತ್ರಗಳ ಅಂದವನ್ನೇ ಅನುಭವಿಸದ, ಸೂರ್ಯ ಮತ್ತು ಚಂದ್ರನ ಸೊಬಗನ್ನೇ ಕಾಣದ ಎಳೆಯ ಹೃದಯಗಳನ್ನು ನಾಶ ಮಾಡಲು ಖಂಡಿತವಾಗಿಯೂ ಹಕ್ಕಿಲ್ಲ. ಅವರಲ್ಲಿ ಬಹಳಷ್ಟು ಮಂದಿಗೆ ಇನ್ನೂ ತಾವು ಯಾರು ಎಂಬುದೇ ಅರಿವಾಗಿಲ್ಲ. ಅವರಿನ್ನೂ ಅವರ ಒಳಗೆ ಪ್ರಯಾಣ ಆರಂಭಿಸಿಲ್ಲ. ತಮ್ಮ ಅಸ್ತಿತ್ವದೊಂದಿಗೆ ಇನ್ನೂ ಹೊಂದಿಕೊಂಡಿಲ್ಲ. ಅವರೊಳಗಿನ ಸಂಪತ್ತನ್ನೇ ಇನ್ನೂ ಕಂಡಿಲ್ಲ. ಈ ಯುವ ಜನಾಂಗವೆಂದರೆ ಅವರ ವಯಸ್ಸು ಏನೇ ಇರಬಹುದು, ಆದರೆ ಯಾರು ಬದುಕನ್ನು ತುಂಬಾ ಪ್ರೀತಿಸುವರೋ, ತಮ್ಮ ಮರಣ ಶಯ್ಯೆಯಲ್ಲೂ ಜೀವನವನ್ನು ಅಷ್ಟೇ ಪ್ರೀತಿಸುವರೋ ಅವರು ಯುವ ಪೀಳಿಗೆ. ಯಾರೆಲ್ಲ ಬದುಕನ್ನು ಪ್ರೇಮಿಸುವರೋ ಮತ್ತು ಅದಕ್ಕೆ ಸೂಕ್ತ ವಾತಾವರಣವನ್ನು ನಿರ್ಮಿಸಿ ಕ್ರಾಂತಿಕಾರಿ ಕಿಚ್ಚಿನ ಹೊಸ ಮಾನವನನ್ನು ಸ್ವಾಗತಿಸುವರೋ ಅವರು ಯುವ ಪೀಳಿಗೆ. ಏಕೆಂದರೆ ಈ ಹೊರತು ಅಂದರೆ ಅದಕ್ಕೆ ಬದುಕನ್ನು ಪ್ರೇಮಿಸುತ್ತಾ ಸೂಕ್ತ ವಾತಾವರಣವನ್ನು ನಿರ್ಮಿಸಿ ಕ್ರಾಂತಿಕಾರಿ ಕಿಚ್ಚಿನ ಹೊಸ ಮಾನವನನ್ನು ಸ್ವಾಗತಿಸದ ಹೊರತು ಬೇರೆ ಮಾರ್ಗವಿಲ್ಲ. ಹೊಸ ಮಾನವ ಈ ಜಗತ್ತಿನ, ಈ ಭೂಗ್ರಹದ ಸಂರಕ್ಷಕನಾಗಿ ಹೊರಹೊಮ್ಮುವ ಸಾಧ್ಯತೆ ನಿಸ್ಸಂದಿಗ್ಧವಾಗಿ ನಿಶ್ಚಯ. ಈ ಕ್ರಾಂತಿಕಾರಿಯು ಜನರ ಅನಿಸಿಕೆಗಳಿಗೆ, ಮಾತುಗಳಿಗೆ, ಗುಂಪುಗಾರಿಕೆಗೆ, ಅವರ ಮುಖವಾಡ ಸ್ವಭಾವಗಳಿಗೆ ಹೆದರದೆ ಮುನ್ನುಗ್ಗಬೇಕು ಅಷ್ಟೇ.
ಒಬ್ಬ ಪಾದ್ರಿ ತನ್ನ ಚರ್ಚ್ಗಾಗಿ ಹಣ ಸಂಗ್ರಹಿಸಬೇಕಿತ್ತು. ಯಾರೋ ಒಬ್ಬರು ಆತನಿಗೆ ಕುದುರೆ ರೇಸಿನಲ್ಲಿ ಅದೃಷ್ಟವಿದೆ ಎಂದು ಹೇಳಿದರು. ಆದ್ದರಿಂದ ಆತನು ಒಂದು ಕುದುರೆಯನ್ನು ಕೊಂಡು ತನ್ನ ಅದೃಷ್ಟ ಪರೀಕ್ಷೆಗೆ ಮುಂದಾದ. ಆದರೆ ಹರಾಜಿನಲ್ಲಿ ಕುದುರೆಯ ಬೆಲೆ ತುಂಬಾ ಜಾಸ್ತಿ ಇದ್ದುದರಿಂದ ಆತ ಒಂದು ಕತ್ತೆಯನ್ನು ಕೊಂಡುಕೊಂಡ. ತನ್ನ ಕತ್ತೆಯನ್ನೇ ಕುದುರೆಗಳೊಡನೆ ಓಡಲು ಬಿಟ್ಟ. ಅವನಿಗೆ ಆಶ್ಚರ್ಯವಾಗುವಂತೆ ಅದು ಮೂರನೇ ಸ್ಥಾನ ಪಡೆದು ಬಿಟ್ಟಿತು. ಮರುದಿನ ಸ್ಥಳೀಯ ದೈನಿಕಗಳ ಕ್ರೀಡಾಪುಟದಲ್ಲಿ ದಪ್ಪಕ್ಷರಗಳಲ್ಲಿ ಪ್ರೀಸ್ಟ್ಸ್ ಆಸ್ ಶೋಸ್, ಅಂದರೆ ಪಾದ್ರಿಯ ಆಸ್ ಗೆದ್ದಿದೆ ಎಂಬ ಅರ್ಥದಲ್ಲಿ ಪ್ರಕಟವಾಯಿತು. ಆದರೆ ಇಂಗ್ಲಿಷ್ ಭಾಷೆಯಲ್ಲಿ ಆಸ್ ಎಂದರೆ ಕತ್ತೆಯೂ ಆಗಬಹುದು ಅಥವಾ ವ್ಯಕ್ತಿಯ ಪೃಷ್ಠವೂ ಆಗಬಹುದು. ಪಾದ್ರಿಗೆ ತುಂಬಾ ಆನಂದವಾಗಿ ತನ್ನ ಕತ್ತೆಯನ್ನು ಇನ್ನೊಂದು ರೇಸಿಗೆ ಇಳಿಸಿದ. ಈ ಬಾರಿ ಆ ಕತ್ತೆ ಗೆದ್ದಾಗ ಪತ್ರಿಕೆಯ ತಲೆಬರಹ ಹೀಗಿತ್ತು: Priest's ass out in front, ಅಂದರೆ ಪಾದ್ರಿಯ ಕತ್ತೆ ಅಥವಾ ಪೃಷ್ಠ ಮುಂದೆ ಬಂದಿತು ಎಂದು. ಮರುದಿನ ಪತ್ರಿಕೆಗಳ ಈ ರೀತಿಯ ಪ್ರಚಾರ ನೋಡಿ ನೊಂದ ಬಿಷಪ್ ಪಾದ್ರಿಗೆ ತನ್ನ ಕತ್ತೆಯನ್ನು ಓಡಿಸದಿರುವಂತೆ ಸೂಚಿಸಿದ. ಮರುದಿನವೇ ಪತ್ರಿಕೆಗಳಲ್ಲಿ ಬಂತು, ಬಿಷಪ್ ಸ್ಕ್ರಾಚಸ್ ಪ್ರೀಸ್ಟ್ಸ್ ಆಸ್, ಅರ್ಥಾತ್ ಬಿಷಪ್ ಪಾದ್ರಿಯ ಕತ್ತೆಯನ್ನು ಕಿತ್ತು ಹಾಕಿದರು ಎಂದು ಆಗುತ್ತದೆ. ಮತ್ತೊಂದು ರೀತಿಯಲ್ಲಿ ಬಿಷಪ್ ಪಾದ್ರಿಯ ಪೃಷ್ಠವನ್ನು ಕೆರೆದರು ಎಂದು ಆಗುತ್ತದೆ. ಬಿಷಪ್ಗೆ ಇದೇಕೋ ತುಂಬಾ ಅತಿ ಎನ್ನಿಸಿತು. ಆತ ಪಾದ್ರಿಯನ್ನು ಕರೆದು ಆ ಕತ್ತೆಯನ್ನು ತೊಲಗಿಸುವಂತೆ ಹೇಳಿದ. ಆ ಪಾದ್ರಿ ಕತ್ತೆಯನ್ನು ಸಮೀಪದ ಕಾನ್ವೆಂಟಿನ ಸನ್ಯಾಸಿನಿ ಒಬ್ಬಳಿಗೆ ನೀಡಿದ. ಮರುದಿನದ ತಲೆ ಬರಹ ಹೀಗಿತ್ತು: Nun has best ass in town. ಸನ್ಯಾಸಿನಿಯ ಬಳಿ ನಗರದಲ್ಲಿ ಅತ್ಯುತ್ತಮವಾದ ಕತ್ತೆ ಅಥವಾ ಪೃಷ್ಠ ಇದೆ ಎಂದು. ಬಿಷಪ್ ಮೂರ್ಛೆ ಹೋದರು. ಕೂಡಲೇ ಅವರು ಸನ್ಯಾಸಿನಿಯನ್ನು ಕರೆದು ಆ ಕತ್ತೆಯನ್ನು ಯಾರಿಗಾದರೂ ಮಾರಿಬಿಡುವಂತೆ ಸೂಚಿಸಿದರು. ಆಕೆ ಅದನ್ನು ಒಬ್ಬ ರೈತನಿಗೆ $10ಗೆ ಮಾರಿದಳು. ಈಗಲೂ ಪತ್ರಿಕೆ ಪ್ರಾಮಾಣಿಕವಾಗಿ ವರದಿ ಮಾಡಿತು, ಸನ್ಯಾಸಿನಿ ಕತ್ತೆಯನ್ನು $10ಗೆ ಮಾರಿದಳು. ಅಂದರೆ ಅರ್ಥ ಮಾಡಿಕೊಳ್ಳಬಹುದಲ್ಲವೇ? ಮಾರನೇ ದಿನ ಬಿಷಪ್ನ ಅಂತ್ಯಕ್ರಿಯೆ ನೆರವೇರಿತು. ಆದ್ದರಿಂದಲೇ ದಿನಪತ್ರಿಕೆಗಳು ಏನು ಹೇಳುತ್ತವೆ, ಜನರ ಅಭಿಪ್ರಾಯಗಳು ಹೇಗಿವೆ, ಜನರು ನಿಮ್ಮ ಬಗ್ಗೆ ಏನು ಆಡಿಕೊಳ್ಳಬಹುದು ಎಂಬುದರ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ. ಜನರ ಗುಂಪುಗಳು ಈ ರೀತಿಯಲ್ಲಿಯೇ ಶತಮಾನಗಳಿಂದ ವ್ಯಕ್ತಿಯೊಬ್ಬನ ಮೇಲೆ ಸವಾರಿ ಮಾಡುತ್ತಾ ಬಂದಿವೆ. ಯಾರು ತಮ್ಮ ಪಾಡಿಗೆ ತಾವಿರಲು ಬಯಸುವರೋ ಅಂತಹವರು ಜನರ ಹುಚ್ಚು ಮಾತುಗಳಿಗೆ ಬೆಲೆ ಕೊಡಬಾರದು. ಅಸ್ವಸ್ಥ ಜನಗಳು ಯಾವಾಗಲೂ ಕ್ರಾಂತಿಗೆ ವಿರುದ್ಧವಾಗಿಯೇ ಇರುವರು. ಅವರಿಗೆ ಯಾವುದೇ ಕ್ರಾಂತಿ ಬದಲಾವಣೆ ಬೇಕಿಲ್ಲ. ನಿತ್ಯ ಬದುಕಿನಲ್ಲಿ ಅಲ್ಪ ಬದಲಾವಣೆಯಾದರೂ ಅವರ ಗೊಣಗಾಟ ತಪ್ಪಿದ್ದಲ್ಲ.
ಮೊಟ್ಟ ಮೊದಲು ರೈಲ್ವೆ ಸಂಚಾರ ಆರಂಭವಾದಾಗ ಪಾದ್ರಿ, ಆರ್ಚ್ ಬಿಷಪ್, ಪೋಪ್ ಎಲ್ಲರೂ ಅದನ್ನು ಖಂಡಿಸಿದರು. ದೇವರು ತಾನು ಸೃಷ್ಟಿ ಮಾಡುವಾಗ ಈ ರೈಲುಗಳನ್ನು ಸೃಷ್ಟಿ ಮಾಡಲಿಲ್ಲ, ಆದ್ದರಿಂದ ಇದು ದೆವ್ವಗಳ ಸೈತಾನನ ಸೃಷ್ಟಿ ಎಂದು. ನಿಜಕ್ಕೂ ನೀವು ಆ ಹಳೆಯ ರೈಲು ಎಂಜಿನ್ನನ್ನು ನೋಡಿದರೆ ಅದು ದೈತ್ಯನಂತೆ ದೆವ್ವದಂತೆಯೇ ಕಾಣುತ್ತದೆ. ಚರ್ಚುಗಳು ಅವುಗಳ ಬಳಕೆಯನ್ನು ನಿಷೇಧಿಸಿ ಅವುಗಳಲ್ಲಿ ಪ್ರಯಾಣ ಮಾಡುವವರನ್ನು ದೆವ್ವಗಳು ನಾಶ ಮಾಡುತ್ತವೆ ಎಂದು ಪ್ರಚಾರ ಮಾಡಿದ್ದರು. ಈ ರೈಲುಗಳು ಹೆಚ್ಚೆಂದರೆ 10 ಮೈಲು ದೂರ ಹೋಗುತ್ತಿದ್ದವು. ಮೊದಲ ಪ್ರಯೋಗವಾಗಿ ರೈಲು ಕಂಪನಿಗಳು ಉಚಿತ ಪ್ರಯಾಣದ ಅಮಿಷ ತೋರಿಸಿದವು. ಜೊತೆಯಲ್ಲಿ ಉಪಹಾರ, ಊಟದ ವ್ಯವಸ್ಥೆಯೂ ಇತ್ತು. ಅದೊಂದು 10 ಮೈಲುಗಳ ಐತಿಹಾಸಿಕ ಆರಾಮದಾಯಕ ಪ್ರಯಾಣ. ಏಕೆಂದರೆ ಯಾರೂ ಆವರೆಗೆ ಅಂತಹ ವಾಹನಗಳನ್ನೇ ನೋಡಿರಲಿಲ್ಲ. ಇವರೇ ಮೊದಲ ಪ್ರಯಾಣಿಕರು. ಆದಾಗಲೂ ದಿನವೂ ತಪ್ಪದೆ ಚರ್ಚುಗಳಿಗೆ ಹೋಗುವವರು ಬಿಷಪ್ಗಳ, ಕಾರ್ಡಿನಲ್ಗಳ, ಆರ್ಚ್ ಬಿಷಪ್ಗಳ ಮಾತು ಕೇಳಲು ಚರ್ಚುಗಳಲ್ಲಿ ಸೇರಿದರು. ಎಲ್ಲ ಚರ್ಚುಗಳು ತುಂಬಿ ತುಳುಕುತ್ತಿದ್ದವು. ಆಗ ದೆವ್ವಗಳ ಸವಿಮಾತಿಗೆ ಮರುಳಾಗಬೇಡಿ, ಕೇಳಿ, ಅವರು ಉಚಿತ ಆನಂದದಾಯಕ ಪ್ರಯಾಣ, ಉಪಹಾರ, ಊಟದ ಅಮಿಷ ತೋರಿಸುತ್ತಿದ್ದಾರೆ. ನಿಮಗೆ ಗೊತ್ತಿಲ್ಲ, ಆ ರೈಲು ಖಂಡಿತ ಹೊರಡುತ್ತದೆ, ಆದರೆ ನಿಲ್ಲುವುದೇ ಇಲ್ಲ ಎಂದು ಪ್ರಚಾರ ಮಾಡಿದರು. ಇಂಗ್ಲೆಂಡಿನ ಆರ್ಚ್ ಬಿಷಪ್ ಒಬ್ಬ ಹೀಗೆ ಹೇಳಿದ್ದ, ದೆವ್ವಗಳು ಈ ಟ್ರೇನನ್ನು ಯಾವ ರೀತಿ ನಿರ್ವಹಿಸುತ್ತವೆ ಎಂದರೆ, ನೀವು ಅದರಲ್ಲಿ ಒಮ್ಮೆ ಕುಳಿತೊಡನೆ ಅವು ಪ್ರಯಾಣ ಆರಂಭಿಸುತ್ತವೆ, ಆದರೆ ಅವು ನಿಲ್ಲುವುದೇ ಇಲ್ಲ. ಆಗ ನೀವೇನು ಮಾಡುವಿರಿ? ಒಂದು ಉಪಹಾರ, ಒಂದು ಊಟ, ಅಲ್ಲಿಗೆ ನಿಮ್ಮ ಬದುಕು ಮುಗಿದಂತೆ. ಜನರು ತುಂಬಾ ಹೆದರಿಬಿಟ್ಟಿದ್ದರು. ಒಂದು ಕಡೆ ರೈಲು ಪ್ರಯಾಣ ಮಾಡಬೇಕೆಂಬ ಆತುರ, ಉತ್ಸಾಹ, ಇನ್ನೊಂದೆಡೆ ಏನಾಗುವುದೋ ಎಂಬ ಭಯ. ಕೇವಲ ಕೆಲವು ಅಪರಾಧಿಗಳು ಮತ್ತು ಯಾವುದಕ್ಕೂ ಎದೆಗೆಡದ ಧೈರ್ಯವಂತರು ಮಾತ್ರ, ಆಗಲಿ, ಅದು ನಿಲ್ಲದಿದ್ದರೂ ಚಿಂತೆಯಿಲ್ಲ, ಏನಾಗುವುದೋ ನೋಡೋಣ ಎಂದು ಭಂಡ ಧೈರ್ಯದಿಂದ ಪ್ರಯಾಣ ಮಾಡಿದರು. ಮೊದಲು ಕೆಲವರು ಒಳಗೆ ಪ್ರವೇಶಿಸಿದಾಗ ಉಳಿದವರು ಅಂಜುತ್ತಾ, ಉಳಿದವರು ಒಳಕ್ಕೆ ಹೋಗುತ್ತಿರುವಾಗ ನಾವು ಸ್ವಲ್ಪ ತೊಂದರೆ ತೆಗೆದುಕೊಳ್ಳೋಣ ಎಂದು ಪ್ರವೇಶಿಸಿದರು. ಆದರೂ ಬೋಗಿಗಳು ಬಹುತೇಕ ಖಾಲಿ ಇದ್ದವು. 60ರಿಂದ 70 ಜನ ಕೂರಬಹುದಾದ ಬೋಗಿಯಲ್ಲಿ 5-10 ಮಂದಿ ಕುಳಿತಿದ್ದರು. ಇಡೀ ರೈಲಿನಲ್ಲಿ ಸುಮಾರು 100 ಮಂದಿ ಕುಳಿತಿದ್ದರು. ಅವರು ಸಹ ಹೆದರಿಕೆಯಿಂದ ನಡುಗುತ್ತಾ ಉಪಹಾರ ಮಾಡುವಾಗಲೂ, ಇದು ನಮ್ಮ ಕೊನೆಯ ಉಪಹಾರ, ಊಟ ಮುಗಿದರೆ ನಮ್ಮ ಕಥೆಯು ಮುಗಿದಂತೆ ಎಂದುಕೊಂಡಿದ್ದರು. ಆ ರೈಲು ಸಹ ಅದು ಹೋಗುತ್ತಿದ್ದ ವೇಗವನ್ನು ನೋಡಿದರೆ ಅಂತಹ ವೇಗದ ಪ್ರಯಾಣವನ್ನೇ ಮಾಡದಿದ್ದ ಅವರಿಗೆ ದೆವ್ವವೇ ಓಡಿಸುತ್ತಿರಬೇಕು, ಇಲ್ಲವಾದರೆ ಅಷ್ಟು ವೇಗ ಅಸಾಧ್ಯ ಎಂದು ಅನಿಸಿತ್ತಂತೆ. ಅಲ್ಲವೇ, ಕುದುರೆ ಗಾಡಿಗೆ ಹೋಲಿಸಿದರೆ ರೈಲಿನ ವೇಗ ಅತಿಯಾಗಿಯೇ ಇತ್ತು. ಆದರೆ ಕೆಲವೇ ಸಮಯದಲ್ಲಿ ಪೋಪ್, ಆರ್ಚ್ ಬಿಷಪ್ ಮುಂತಾದ ಹೆಸರಾಂತ ಕ್ರೈಸ್ತ ಧರ್ಮ ಗುರುಗಳು ಮೂರ್ಖರಾದರು. ಆ ರೈಲು ತನ್ನ ಸ್ಥಳ ತಲುಪಿ ನಿಂತಿತು. ಆಗ ಅದೆಲ್ಲವೂ ಹೊಸದಾಗಿದ್ದ ಕಾಲದಲ್ಲಿ ರೈಲು ಪ್ರಯಾಣದಂತಹ ಸರಳ ಅಮಾಯಕ ಸನ್ನಿವೇಶವನ್ನು ಇಂಥ ಜನರು ವಿರೋಧಿಸುತ್ತಾರೆ. ಈ ಗುಂಪುಗಳ ಮೇಲೆ ಧಾರ್ಮಿಕ ನಾಯಕರು ತಮ್ಮ ಹತೋಟಿ ಇರಿಸಿದ್ದಾರೆ. ಈ ಧಾರ್ಮಿಕ ನಾಯಕರಿಗೆ ಬದಲಾವಣೆ ಬೇಕಾಗಿಲ್ಲ. ಅವರಿಗೆ ಬದಲಾವಣೆ ಎಂದರೆ ವಸ್ತು ಸ್ಥಿತಿಗೆ ಅಪಾಯ, ಅಸ್ತಿತ್ವಕ್ಕೆ ಅಪಾಯ. ಯಾವುದೇ ಒಂದು ಹೊಸ ಬೆಳವಣಿಗೆ ಇನ್ನಿತರ ಹಲವು ಬದಲಾವಣೆಗಳನ್ನು ತನ್ನೊಡನೆಯೇ ತರುತ್ತದೆ. ಆಗ ಅವರು ಆ ಎಲ್ಲ ಬದಲಾವಣೆಗಳಿಗೂ ಹೊಂದಿಕೊಳ್ಳಲೇಬೇಕು. ಯಾರಿಗೆ ಗೊತ್ತು, ಈ ಬದಲಾವಣೆಗಳು ಅವರಿಗೆ ಪೂರಕವಾಗಿರುವುದೋ ಇಲ್ಲವೇ ಮಾರಕವಾಗಿರುವುದೋ? ಅಸ್ತಿತ್ವದ ಈ ನಾಯಕರ ಬದುಕು ಎಷ್ಟು ಆರಾಮದಾಯಕ ಮತ್ತು ವೈಭವೋಪೇತವಾಗಿರುವುದೆಂದರೆ ಯಾವ ಬದಲಾವಣೆಯೂ ಆಗದೆ ಎಲ್ಲವೂ ಇದ್ದಂತೆಯೇ ಇರಲಿ ಎಂದು ಅವರು ಬಯಸುವುದು ಸಹಜ. ಆದರೆ ಈಗಿನ ಸ್ಥಿತಿ ಸಂಪೂರ್ಣ ಭಿನ್ನವಾದುದು. ಸ್ವಯಂ ಅಸ್ತಿತ್ವವೇ ಬದಲಾವಣೆ ಅನಿವಾರ್ಯ ಎಂಬ ಸ್ಥಿತಿಗೆ ಬಂದು ತಲುಪಿದೆ. ಅದು ಸಾವು ಮತ್ತು ಬದುಕಿನ ಪ್ರಶ್ನೆಯಾಗಿ ಬಿಟ್ಟಿದೆ. ಅದರಲ್ಲೂ ಆಯ್ಕೆಯ ಅವಕಾಶ ಹೇಗಿದೆ ಎಂದರೆ ಯಾರೂ ಸಾವನ್ನು ಆಯ್ಕೆ ಮಾಡುವ ಸಾಧ್ಯತೆಯೇ ಇಲ್ಲ. ಜನರು ಬದುಕನ್ನು ಆಯ್ದುಕೊಳ್ಳುವುದಾದರೆ ಅವರು ಬದುಕಿನ ಮೌಲ್ಯಗಳನ್ನು ಆಯ್ದುಕೊಳ್ಳಬೇಕಾಗುತ್ತದೆ. ಆಗ ಹಿಂದಿನ ಧರ್ಮಗಳ ಸರ್ವಸಂಗ ಪರಿತ್ಯಾಗ ಸವಕಲು ವಿಚಾರವಾಗುತ್ತದೆ. ಸಂತತನ ಹೊಸ ದಾರಿ ಕಂಡುಕೊಳ್ಳಬೇಕಾಗುತ್ತದೆ. ಆಗ ಕವಿಗಳು, ಕಲಾವಿದರು, ಹಾಡುಗಾರರು, ನರ್ತಕರು ಸಂತರೆನಿಸಿಕೊಳ್ಳುತ್ತಾರೆ. ಆಗ ಧ್ಯಾನಿಗಳು, ಸಂಬುದ್ಧರು, ಪ್ರಜ್ಞಾವಂತರು, ಅರಿವಿನಿಂದ ವಿಕಸನ ಹೊಂದಿದವರು ಋಷಿಗಳಾಗುತ್ತಾರೆ. ನಾವೀಗ ಒಂದು ಮಹತ್ತರ ಬದಲಾವಣೆಯ ಹೊಸ್ತಿಲಲ್ಲಿದ್ದೇವೆ. ಅದನ್ನು ನಾವು ನಮ್ಮ ಜೀವಿತಾವಧಿಯಲ್ಲಿಯೇ ನೋಡುತ್ತೇವೆ. ಒಂದು ಅಪೂರ್ವವಾದ, ನಿರ್ದಿಷ್ಟವಾದ ನ ಭೂತೋ ನ ಭವಿಷ್ಯತಿ, ಹಿಂದೆ ಇರಲಿಲ್ಲ ಮುಂದೆ ಆಗುವುದಿಲ್ಲ ಎಂಬಂತಹ ಬದಲಾವಣೆ ಆಗುತ್ತದೆ. ನಿಮಗೆ ನಿಮ್ಮ ಅದೃಷ್ಟವನ್ನು ನೆನೆದು ಆನಂದವಾಗಬೇಕು. ಏಕೆಂದರೆ ಹಳೆಯ ಮೌಲ್ಯಗಳು ಮಹತ್ತರ ಬದಲಾವಣೆಗೆ ಒಳಗಾಗುವ ಮನ್ವಂತರದಲ್ಲಿ ನಾವಿದ್ದೇವೆ. ಹೊಸ ಮೌಲ್ಯಗಳು ಜನ್ಮ ತಳೆದು ಹಳೆಯ ಮೌಲ್ಯಗಳನ್ನು ಸ್ಥಿತ್ಯಂತರ ಮಾಡುವುದನ್ನು ಕಾಣುವಿರಿ. ಹೊಸ ಮೌಲ್ಯಗಳು, ಹೊಸ ಬಗೆಯ ಗೌರವ, ಘನತೆ ಜಗತ್ತನ್ನು ಆವರಿಸಲಿದೆ. ಇದು ಓಶೋರವರ ಅಂತರ್ಕ್ರಾಂತಿ ಮಾತ್ರವೇ ಭುವಿಯನ್ನು ಉಳಿಸಬಲ್ಲದು ಎಂಬ ಉಪನ್ಯಾಸವಾಗಿದೆ. ಜೈ ಓಶೋ, ಜೈ ಜೈ ಓಶೋ.